ನಮಸ್ಕಾರ. ಕಬ್ಬಿಣ ಅದು ಮೃದುವಾದಾಗ ಮಾತ್ರ ಅದೊಂದು ಉಪಕರಣ ಆಗ್ತದೆ. ಬಂಗಾರ ಮೃದುವಾದಾಗ ಮಾತ್ರ ಅದೊಂದು ಆಭರಣ ಆಗ್ತದೆ. ಮಣ್ಣು ಮೃದುವಾದಾಗ ಮಾತ್ರ ಬೆಳೆ ಬರ್ಲಕ್ ಸಾಧ್ಯ ಆಗ್ತದೆ. ಹಿಟ್ಟು ಮೃದುವಾದಾಗ ಮಾತ್ರ ಸುಂದರವಾದ ಅಡಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ಚಪಾತಿ ರೊಟ್ಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಮನುಷ್ಯನು ಕೂಡ ಮೃದುವಾದಂದ್ರ ಆತ ಬಳಕೆಗೆ ಯೋಗ್ಯನಾಗ್ತಾನ, ಆತಗೊಂದು ಬೆಲೆ ಬರ್ತದ. ಮೃದುವಾಗುವುದನ್ನ ಕಲಿಬೇಕಿಲ್ಲಿ. ಕಠಿಣ ಯಾವಾಗ ಆಗ್ಬೇಕು, ಮೃದು ಯಾವಾಗ ಆಗ್ಬೇಕು ಅನ್ನೋದು ಗೊತ್ತಿರ್ಬೇಕು ಮನುಷ್ಯನಿಗೆ. ಕಠಿಣವಾಗುವ ಸಂದರ್ಭದಲ್ಲಿ ಮೃದುವಾದ, ಮೃದುವಾಗುವ ಸಂದರ್ಭದಲ್ಲಿ ಕಠಿಣ ಅಂದ್ರೆ ಬದುಕು ಅಲ್ಲೇ ನಿಂತು ಬಿಡ್ತದ, ಬದುಕು ಬಹಳ ಕಷ್ಟಕರ ಆಗ್ಬಿಡ್ತದ. ಯಾವ ಸಂದರ್ಭದಲ್ಲಿ ಕಠಿಣ ಆಗ್ಬೇಕು, ಯಾವ ಸಂದರ್ಭದಲ್ಲಿ ಮೃದು ಆಗ್ಬೇಕು ಅನ್ನೋದು ಬಹಳ ಮುಖ್ಯ. ಮತ್ತೆ ಎಷ್ಟು ಮೃದು ಆಗ್ತೀವಿ ಅಷ್ಟು ಬದುಕು ಸೊಗಸಾಗಿ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಅದ. ನಾವು ಬಯಸಿದಂತೆ ಬದುಕನ್ನ ಕಟ್ಟಲಿಕ್ಕೆ ಸಾಧ್ಯ ಅದ. ಮೃದು ಇಲ್ಲ ಅಂದ್ರೆ ಮುರಿದು ಹೋಗ್ತದ. ಮೃದು ಆಗ್ಬೇಕು. ಇದು ಆದಾಗೆ ಮಾತ್ರ ನಮ್ಗೆ ಹೆಂಗ್ ಬೇಕಂಗ ಒಳ್ಳಾಡಕ್ ಬರ್ತದ ಮತ್ತು ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ. ಕಬ್ಬಿಣ ಬಹಳಷ್ಟು ಗಟ್ಟಿ. ಆ ಗಟ್ಟಿಯಾದ ಕಬ್ಬಿಣವನ್ನ ಕಾಸಿ ಮೃದು ಮಾಡಿ ಬಳಿದಾಗ ಮಾತ್ರ ಅದೊಂದು ಉಪಕರಣ ಆಗ್ತದ, ಬಳಸಲಿಕ್ಕೆ ಯೋಗ್ಯವಾದ ಒಂದು ಉಪಕರಣ ಆಗ್ತದ. ಆಗ ಅದರಿಂದ ಸಾಕಷ್ಟು ಉಪಯೋಗನೂ ಆಗ್ತದ, ಸಮಾಜಕ್ಕಾಯ್ತು, ಆ ಕೆಲಸಕ್ಕಾಯ್ತು, ಮತ್ತು ಆ ಉಪಕರಣಕ್ಕೊಂದು ಬಹಳಷ್ಟು ಬೆಲೆನೂ ಆಗ್ತದೆ. ಅದೇ ರೀತಿ ಬಂಗಾರ ಮುದ್ದಿಯಾಗಿತ್ತಂದ್ರೆ ಅದಕ್ಕೆ ಬೆಲೆ ಇಲ್ಲ. ಬಂಗಾರವನ್ನ ಕಾಯಿಸಿ ಬೆಳೆದು ಅದನ್ನು ಮೃದುಗೊಳಿಸಿದ ನಂತರ ಅದನ್ನ ಆಭರಣ ಮಾಡ್ತಾರಲ್ಲ, ಆಭರಣಕ್ಕೆ ಬಹಳ ಬೆಲೆ ಅದ. ಆಭರಣ ಎಲ್ಲರೂ ಧರಿಸ್ತಾರ. ಮುದ್ದಿ ಬಂಗಾರ ಒತ್ತಟ್ಟು ಕೂತು ಹೋಗೋದು. ಆದ್ರೆ ಆಭರಣ ಹಂಗಲ್ಲ, ಅದನ್ನ ಧರಿಸಿ ಆನಂದಿಸ್ತಾರ, ನಾಲ್ಕು ಮಂದಿ ನೋಡಿ ಆನಂದಿಸ್ತಾರ ಅದನ್ನ. ಅದಕ್ಕೆ ಅವ ಬೆಲೆ ಬರ್ತದೆ. ಬಂಗಾರಕ್ಕೆ ಬೆಲೆ ಆಗ್ತದೆ ಸರಿ, ಆದ್ರೆ ಅದು ತಿಜೋರಿಯಲ್ಲಿದ್ದಾಗ ಅಷ್ಟು ಆನಂದ ಖುಷಿ ಇರೋದಿಲ್ಲ. ಅದು ಮೈ ಮೇಲೆ ಆಭರಣವಾಗಿ ಧರಿಸಿದಾಗ ಬಹಳಷ್ಟು ಖುಷಿ ಆನಂದ ಅನ್ನಿಸ್ತದ, ಅದಕ್ಕೊಂದು ಬೆಲೆ.
ಅದೇ ರೀತಿಯಾಗಿ ಮಣ್ಣಿನಂತ ಬೆಳೆ ಹೊರಬರ್ಬೇಕಂದ್ರೆ ಮಣ್ಣು ಮೃದುವಾಗಬೇಕು. ಬಿತ್ತಲಿಕ್ಕೆ ಮಣ್ಣನ್ನ ಹದಗೊಳಿಸ್ತಾರೆ. ಗಟ್ಟಿಯಾಗಿರ್ತಕ್ಕಂಥ ಮಣ್ಣಿನ ಮೇಲೆ ಬೀಜ ಬಿತ್ತು ಅಂತಾರೆ ಅದು ಮೊಳಕೆ ಹೊಡೆಯಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪೂರಕ ವಾತಾವರಣ ಅಲ್ಲಿ ಇರೋದಿಲ್ಲ. ಮಣ್ಣು ಸ್ವಲ್ಪ ಮೃದು ಆಗ್ಬೇಕು. ಕಾಡಿನಲ್ಲಿಯೂ ಕೂಡ ಗಿಡಗಳು ಬೇರನ್ನ ಬಿಟ್ಟು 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 ಅದು ಮಣ್ಣು ಮೃದು ಮಾಡಿತ್ತು. ಮಳೆ ಬಂದಾಗ ಮಣ್ಣು ಸ್ವಲ್ಪ ಹಿಂಗ ಅಳ್ಕೊಂತ, ಆ ಅರಳುವಿಕೆಯಲ್ಲಿಯೂ ಕೂಡ ಮಣ್ಣಿನ ಮೃದು ಆಗೋ ಕ್ರಿಯೆ ಅದ. ಮಣ್ಣು ಮೃದುವಾದಾಗ ಮಾತ್ರ ಅಲ್ಲಿಂದ ಬೆಳೆ ಹೊರ ಹೊಮ್ಮಕ್ ಸಾಧ್ಯ ಅದ. ಇಲ್ಲಾಂದ್ರೆ ಆ ಮೊಳಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೃದುವಾದ ಮಣ್ಣಿಗೆ ಮಾತ್ರ ಬೆಲೆ. ಹಾಗೆಯೇ ನಾವು ದಿನನಿತ್ಯದ ಅಡಿಗೆ ಮನೆಯಲ್ಲಿ ನೋಡ್ತಿರ್ತೀವಿ, ರೊಟ್ಟಿ ಮಾಡಬೇಕು, ಚಪಾತಿ ಮಾಡಬೇಕು ಅಂದ್ರ, ಮುದ್ದೆ ಮಾಡ್ಬೇಕಂದ್ರೂ ಕೂಡ ಆ ಹಿಟ್ಟು ಮೃದುವಾಗಿ ಕಲಸ್ಬೇಕಾಗ್ತದ. ನಾವು ಹಿಟ್ಟನ್ನ ಮೃದು ಕೊಳಿಸಿದಾಗ ಮಾತ್ರ ಅದರಿಂದ ಚಪಾತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ, ರೊಟ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ, ಮುದ್ದೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ಗಟ್ಟಿ ಇತ್ತಂದ್ರೆ ಏನ್ ಮಾಡಕ್ಕಾಗಲ್ಲ, ಅಡಿಗೆ ಕೆಟ್ಟ ಹೋಗ್ತದ. ಅದೇ ರೀತಿ ಮನುಷ್ಯನು ಕೂಡ ತನ್ನ ಜೀವನದಲ್ಲಿ ಎಷ್ಟು ಮೃದು ಆಗ್ತಾನ ಅಷ್ಟು ತನ್ನ ಬದುಕನ್ನು ಸೊಗಸಾಗಿ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಅದ. ಮೃದುತ್ವ ಅನ್ನೋದು ಮನುಷ್ಯನ ಮನಸ್ಸಿನಲ್ಲಿ ಬರಬೇಕು ಮೊದಲು. ಈ ಮನುಷ್ಯನ ಮನಸ್ಸು ಮೃದು ಆಯ್ತು ಅಂತಂದ್ರ ಆಗ ಅಲ್ಲಿ ಮಾನವೀಯ ಮೌಲ್ಯಗಳು ಹುಟ್ಕೊಳ್ಳೋದು ಶುರುವಾಗ್ತಾವ. ಆತನ ಅಂತಃಕರಣ ತುಂಬಿ ಬರ್ತದ ಅಲ್ಲಿ. ಆಗ ಆ ಮನುಷ್ಯನ ಬೆಲೆನೇ ಬಹಳ ಎತ್ತರಕ್ಕೆ ಇರ್ತದೆ. ಇನ್ನು ನಾವು ಮನಸ್ಸನ್ನ ಕೆಲವೊಂದ್ಸಾರಿ ಕಲ್ಲಾಗಿ ಮಾಡ್ಕೊಳ್ಬೇಕಾಗ್ತದೆ, ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗ್ತದೆ. ಅನೇಕ ಕಷ್ಟ ಪರಿಸ್ಥಿತಿಗಳು ಎದುರಾದಂಥ ಸಂದರ್ಭದಲ್ಲಿ, ಅನೇಕ ಸವಾಲುಗಳು ಎದುರಾದಂಥ ಸಂದರ್ಭದಲ್ಲಿ, ಕಠಿಣತೆಗಳು ನಮ್ಮೆದುರು ಕಾಣಕತ್ತಾಗ ನಾವು ನಮ್ಮ ಮನಸ್ಸನ್ನ ಬಂಡೆಯಂತೆ ಗಟ್ಟಿಯಾಗಿ ಮಾಡ್ಕೋಬೇಕು. ಅದು ಎಲ್ಲ ಸಂದರ್ಭದಾಗ ಇರಲ್ಲ. ಎಲ್ಲ ಸಂದರ್ಭದಲ್ಲಿ ಮೃದುವಾದ ಮನಸ್ಸು ಬೇಕಾಗ್ತದೆ. ಕೆಲವೇ ಸಂದರ್ಭದಲ್ಲಿ ನಮ್ಮ ಮನಸ್ಸನ್ನ ಬಹಳ ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಮಾತ್ರ ನಾವು ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಬೇಕು. ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಮೃದುವಾದ ಮನಸ್ಸೇ ನಮ್ಮ ಆಸ್ತಿ ಆಗಬೇಕು. ಅದು ಮೃದುವಾದ ಮನಸ್ಸು ನಮ್ಮ ಆಸ್ತಿ ಆಯ್ತಂದ್ರ ನಮ್ಮ ಬದುಕಿನ ಈ ಸಮಾಜಕ್ಕೊಂದು ಆಸ್ತಿ ಆಯ್ತು, ನಮ್ಮ ಬದುಕೇ ನಮಗೂ ಒಂದು ಆಸ್ತಿ ಆಯ್ತು. ನಾವು ಸೊಗಸಾಗಿ ಬಾಳಕ್ ಸಾಧ್ಯ, ನಮ್ಮ ಜೊತೆಗೆ ಇತರರು ಕೂಡ ಸೊಗಸಾಗಿ ಬಾಳ್ಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ಅಂದ್ರೆ ನಮ್ಮ ಮನಸ್ಸು ಮೃದು ಇದ್ದಾಗ ಮಾತ್ರ.
ಈಗ ಬಿದಿರು ನೋಡ್ರಿ, ಬಿದಿರನ್ನ ಅದು ಬೊಂಪು ಇದ್ದಾಗ ಜಾಸ್ತಿ ಬಾಗ್ಸಕ್ಕಾಗಲ್ಲ. ಅದನ್ನೇ ಸೀಳಿ ಅದನ್ನ ಹೆಂಗ್ ಬೇಕಂಗೆ ಬಾಗಿಸ್ತಾರ. ಮತ್ ಕೆಲವೊಂದು ನೀರಿನಲ್ಲಿ ನೆನೆಸಿಟ್ಟು ಕಟ್ಟಿಗೆಗಳನ್ನ ಬಾಗಿಸಿ ಕಟ್ತಾರೆ. ಅದು ಮೃದು ಆಗ್ತದೆ. ಮೃದು ಅನ್ನೋದು ಒಂದು ಸುಂದರ ಆಕಾರ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಹಂಗೆ ಬದುಕು ಕೂಡ ಎಷ್ಟು ಮೃದು ಆಗ್ತದ ಅಷ್ಟು ಆ ಬದುಕನ್ನ ಸುಂದರವಾಗಿ ನಮ್ಮ ಇಚ್ಛೆಯಂತೆ ನಾವು ಕಟ್ಕೊಳ್ಳಿಕ್ಕೆ ಅವಕಾಶ ಸಿಗ್ತವೆ. ಆ ಅವಕಾಶವನ್ನು ನಾವು ನಿರ್ಮಿಸಿಕೊಳ್ಬೇಕು ಅಂತಂದ್ರೆ ನಮ್ಮ ಮನಸ್ಸನ್ನು ನಾವು ಮೃದು ಮಾಡಿಕೊಳ್ಬೇಕಾಗ್ತದೆ. ನಮ್ಮ ಮನಸ್ಸನ್ನು ನಾವು ಯಾವ ಸಂದರ್ಭದಲ್ಲಿ ಮೃದು ಮಾಡಬೇಕು, ಯಾವ ಸಂದರ್ಭದಲ್ಲಿ ಕಠಿಣ ಮಾಡಬೇಕು ಅನ್ನೋದು ನಮ್ಮ ಜೀವನದ ಪ್ರಸಂಗಗಳನ್ನ ನೋಡಿ, ನಮ್ಮ ಜೀವನದ ಸ್ಥಿತಿಗತಿಗಳನ್ನ ನೋಡಿ, ಆ ಪರಿಸ್ಥಿತಿಗಳನ್ನ ನೋಡಿ ನಾವು ನಿರ್ಧಾರ ಮಾಡ್ಕೊಳ್ಬೇಕು. ಆ ಪರಿಸ್ಥಿತಿಗಳಿಗೆ ತಕ್ಕಂತೆ ನಮ್ಮ ಮನಸ್ಸಿನ ಮೃದುತ್ವವನ್ನು ಬದಲಾವಣೆ ಮಾಡ್ಕೊಂತ ಹೋದೇವು ಅಂತಂದ್ರ ಅಲ್ಲಿ ಎಲ್ಲವೂ ಸರಿಯಾಗಿರ್ತದ. ಬರೀ ಕಠಿಣ ಮಾಡ್ಕೊಂಡು ಕುಂತ್ರೆ ಯಾವುದೂ ಸಾಧ್ಯ ಆಗಲ್ಲ. ಮೃದು ಮಾಡ್ಕೋ ಜಾಗದಲ್ಲಿ ಕಠಿಣ ಮಾಡ್ಕೊಂಡ್ ಕುಂತ, ಕಠಿಣ ಮಾಡ್ಕೋ ಜಾಗದಲ್ಲಿ ಮೃದು ಮಾಡ್ಕೊಂಡ್ ಕುಂತ್ರೆ ಆಗೋದಿಲ್ಲ. ಕೆಲವೊಂದು ಮಕ್ಳಿಗೆ ಕದರಿಸ್ಬೇಕಾಗಿರ್ತದ, ಮಕ್ಕಳ ಬೆಳವಣಿಗೆಗೆ ಅದು ಅವಶ್ಯ ಇರ್ಬೇಕು. ಅಲ್ಲಿ ನಾವು ಕಠಿಣ ಆಗ್ಬೇಕಾಗ್ತದ ಮಕ್ಕಳ ಎದುರು. ನಮ್ಮ ಸಹೋದ್ಯೋಗಿಗಳ ಜೊತೆ ನಾವು ಸುಮ್ ಸುಮ್ನೆ ವಾದ ವಿವಾದ ಮಾಡ್ತಿರ್ತೀವಿ, ಅನಾವಶ್ಯಕ ಬೇಕಾಗಿರಲ್ಲ. ಅಲ್ಲಿ ಸ್ವಲ್ಪ ಮೃದುತ್ವ ಬೇಕಾಗಿರ್ತದೆ. ಇದು ಒಂದು ಉದಾಹರಣೆ ಅಷ್ಟೇ. ಬದುಕಿನ ಪರಿಸ್ಥಿತಿಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಲ್ಲಿ ಕಠಿಣ ಮಾಡ್ಕೋಬೇಕು ಅಲ್ಲಿ ಕಠಿಣವಾಗಿರ್ಬೇಕು, ಎಲ್ಲಿ ಮೃದು ಆಗಿರ್ಬೇಕು ಅಲ್ಲಿ ಮೃದು ಆಗಿದ್ದೇವೆ ಅಂದ್ರೆ ಬದುಕನ್ನೋದು ಬಹಳ ಸೊಗಸಾಗಿರ್ತದೆ. ಧನ್ಯವಾದಗಳು.